ಇದು ಸರ್ವೈಕಲ್ ಕ್ಯಾನ್ಸರ್ ಜಾಸ್ತಿ ಹೆಚ್ಚಾಗಿ ಅರೌಂಡ್ ಬೈಮೋಡಲ್ ಏಜ್ ಗ್ರೂಪ್ ಒಂದು ಥರ್ಟಿ ಟು ಫಾರ್ಟಿ ಇಯರ್ಸಲ್ಲಿ, ಇಲ್ಲಾಂದರೆ ಸಿಕ್ಸ್ಟಿ ಟು ಸೆವೆಂಟಿ ಇಯರ್ಸಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ನಮ್ಮಲ್ಲಿ ಬಂದಿರೋ ಯಂಗ್ ಪೇಷಂಟ್ಸು ಇದ್ದಾರೆ. ಸೊ ಯಂಗ್ ಪೇಷಂಟ್ಸ್ ಅಂದರೆ ಫರ್ಟಿಲಿಟಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು, ಲೈಕ್ ಥರ್ಟಿ ಥರ್ಟಿ ಫೈವಲ್ಲಿ ಅವ್ರಿಗೆ ಆಗಲೇ ಇಬ್ಬರು ಎರಡು ಮೂರು ಮಕ್ಕಳಾಗಿತ್ತು. ಸೊ ಆ ಥರ ಪೇಷಂಟ್ಸು ಇದ್ದಾರೆ. Even at the age of sixty sixty seven patients ಇದ್ದಾರೆ. ರೀಸೆಂಟ್ಲಿ ಎಲ್ಲ ನಾವು ಮಾಡಿದ್ದೀವಿ ಪೇಷಂಟ್ಸು. ಯೂಶ್ವಲಿ ಬಂದು ಪೇಷಂಟ್ ಬಂದಿರೋ ಪೇಷಂಟ್ಸ್ ಎಲ್ಲ ಅರೌಂಡ್ ಸ್ಟೇಜ್ ತ್ರೀಯಲ್ಲಿ ಇರ್ತಾರೆ. ಅಂದರೆ ಅವರು ಸ್ವಲ್ಪ ನೆಗ್ ಅಂದರೆ ಆವಾಗಿನ ನೆಗ್ಲಿಜೆನ್ಸು, ಯಾವತ್ತೂ ಟೆಸ್ಟ್ ಮಾಡಿಸ್ಕೊಂಡೇ ಇಲ್ಲ. ಒಂದೇ ಸತಿ ಪೀರಿಯಡ್ ನಿಂತೋಗಿರುತ್ತೆ, ಒಂದೇ ಸತಿ ಬ್ಲೀಡಿಂಗ್ ಶುರು ಆಗುತ್ತೆ. ಸೊ ಅವಾಗ ಬಂದು ನೋಡಿ ಎಕ್ಸಾಮಿನೇಷನ್ ಮಾಡಿಕೊಂಡ್ರೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಡಯಾಗ್ನೋ ಬಯೋಪ್ಸಿ ತೊಗೊಂಡ್ಮೇಲೆ ಗೊತ್ತಾಗುತ್ತೆ ಸರ್ವೈಕಲ್ ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಅದಾದಮೇಲೆ imaging, M R I, C T, P E T ಏನು ಬೇಕು ಅದು according to the patient condition. ಆಮೇಲೆ ನಮ್ಗೆ ಅನ್ಸುತ್ತೆ ಯಾವ್ದು ರೈಟ್ ಅಂತ ಡಿಸಿಷನ್ ತೊಗೊಂಡು ಆ ಇಮೇಜಿಂಗ್ ಮಾಡಿಸ್ಕೊಳ್ತೀವಿ. ಅದಾದಮೇಲೆ patient is eligible for surgery ಅಂದರೆ ಲೋಕಲೈಸ್ಡ್ ಡಿಸೀಸ್ ಇತ್ತು ಅಂದರೆ ನಾವು ಸರ್ಜ್ರಿ ಖಂಡಿತ ಮಾಡ್ಬೋದು. ಸೊ ನಾವು ಸರ್ಜ್ರಿ ಮಾಡಿದ್ದೀವಿ ಕೆಲವು ಇವೆಲ್ಲ ಪೇಷಂಟ್ಸ್ಗೆ. ಸರ್ಜ್ರಿ ಮಾಡಿದ ಮೇಲೆ ಅವ್ರು ಮತ್ತೆ ಇನ್ ಕೇಸ್ ಅದರಲ್ಲಿ ಏನಾದರೂ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಏನಾದರೂ ಬಂತು, ಅಗ್ರೆಸಿವ್ ಇತ್ತು ಡಿಸೀಸ್ ಅಂದರೆ ನಾವು ಅವ್ರನ್ನ ರೇಡಿಯೇಷನ್ಗೆ ಅಥವಾ ಕೀಮೋಗೆ ಕಳಿಸ್ತೀವಿ. ಸೊ ಈ ಥರ ಪೇಷಂಟ್ಸ್ ಇದ್ದಾರೆ ಸ್ಟೇಜ್ ತ್ರೀಯಲ್ಲಿ ಬಂದಿರೋದು. ಅವರೆಲ್ಲ ಡಿಸೀಸ್ ಸರ್ಜರಿ ಎಲ್ಲ ಮಾಡಿಸ್ಕೊಂಡು it's been one year two years ಎಲ್ಲ. So they are free of disease, ಮತ್ತೆ ವಾಪಸ್ ಡಿಸೀಸ್ ಬಂದಿಲ್ಲ, ಆರಾಮಾಗಿ ಅವ್ರವ್ರ ಕೆಲಸ ಮಾಡಿಕೊಂಡು ಚೆನ್ನಾಗಿದ್ದಾರೆ. ಫುಡ್ ಕಂಟ್ರೋಲ್ ಅಂತ ಏನಿಲ್ಲ, ಬಟ್ ಯೂಶ್ವಲಿ ಒಬೆಸಿಟಿ ಇರಬಾರ್ದು. Obesity is not good for anything. Even ನಾವು ಸರ್ಜರಿ ಮಾಡಿದ್ರೂ ಒಬೆಸಿಟಿ ಇರಬಾರ್ದು, ರಿಸ್ಕ್ ಇರುತ್ತೆ ಅವ್ರಿಗೆ, ಏನು ಆಸ್ಪಿರೇಷನ್ ಆಗಲಿ, ಆ್ಯನಸ್ಥೆಸಿಯಾ ಎಫೆಕ್ಟ್ಸ್ ಆಗಲಿ, ಬ್ಲೀಡಿಂಗ್ ಆಗಲಿ ಚಾನ್ಸಸ್ ಇರುತ್ತೆ. ಸೊ ಒಬೆಸಿಟಿನ ಯೂಶ್ವಲಿ ಅವಾಯ್ಡ್ ಮಾಡಬೇಕು ನಾರ್ಮಲಿ ಕೂಡ, not only cancer patients, ಇವರು ಕೂಡ ಒಬೆಸಿಟಿ ಇರಬೇಕು. ಇನ್ ಕೇಸ್ ಅವ್ರೇನೋ ಡಯಾಬಿಟಿಕ್ ಏನಾದರೂ ಇತ್ತು ಅಂದರೆ they have to control their diabetes. Otherwise routine ಅವ್ರ ಎಕ್ಸಸೈಸ್ ಏನಿರುತ್ತೆ ಅದು ಖಂಡಿತ ಅವ್ರು ಮಾಡ್ತಾನೆ ಇರಬೇಕು. ಜನರಲ್ ಚೆಕಪ್ ಎಲ್ಲ ಮಾಡಿಸ್ಕೊತಾ ಇರಬೇಕು. ಅವ್ರ ಇಮ್ಯೂನ್ ಸಿಸ್ಟಮ್ ಗುಡ್ಡಾಗಿರಬೇಕು, ಮತ್ತು ಅವ್ರ ನ್ಯೂಟ್ರಿಷನ್ ಒಳ್ಳೇದಾಗಿರಬೇಕು. Because if they have to go on a chemo or radiation therapy ಎಲ್ಲ ಫರ್ದರ್ ಇದ್ದರೆ nutrition should be always good. So in case ಅವ್ರು ಏನಾದರೂ ಆಲ್ಕೋಹಾಲಿಕ್ ಇತ್ತು, ಸ್ಮೋಕಿಂಗ್ ಇತ್ತು ಅಥವಾ ಟೊಬ್ಯಾಕೊ ಚೀವಿಂಗ್ ಇತ್ತು, they still again cancer can come back, ವಾಪಸ್ ಬರ್ಬೋದು ಇವೆಲ್ಲ ಹ್ಯಾಬಿಟ್ಸ್ ಇದ್ದರೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.